ನಮಸ್ತೆ ಶಕ್ತಿಗಳೇ, Yashugowda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮ್ಗೆ ಏನ್ ಹೇಳಕ್ ಬರ್ತಾ ಇದ್ದೀನಿ ಅಂತಂದ್ರೆ, ನಾನು ಇವತ್ತು ಮಾಲೆ ಹಾಕೊಂಡು ಎರಡನೇ ದಿನ ಎರಡನೇ ದಿನ ಮಾಲೆ ಹಾಕೊಂಡಿದ್ದಾಗ ನಾವು ಏನ್ ಮಾಡ್ಬೇಕು, ಏನ್ ಏನೇನ್ ಮಾಡ್ಬೇಕು, ಏನ್ ಮಾಡಿದ್ರೆ ಅಮ್ಮನ ಹತ್ರ ಏನ್ ನಮ್ ಇಷ್ಟ ಈ- ಈಡೇರ್ಸ್ಕೋಬಹುದು ಆತ ಅಂತ ಹೇಳಕ್ ಬರ್ ಹೊರಟಿದ್ದೀನಿ. ನಾನು ಮಾಲೆ ಹಾಕೊಂಡಿದ್ದಾಗ ನಾನು ನಡ್ಸ್ಕೊಂಡ್ ಮಾಡ್ಕೊಂಡ್ ಬರ್ತಾ ಇರೋದು ಇದೊಂದು ನನ್ಗೂ ಹೇಳ್ಕೊಟ್ಟಿದ್ದೆ ಯಾರೋ ಒಬ್ರು, ಅದನ್ನ ನಾನ್ ಪಾಲ್ಸ್ಕೊಂಡ್ ಬರ್ತಾ ಇದೀನಿ. ಅದನ್ನ ನಾನ್ ನಿಮ್ಗ್ ತೋರ್ಸ್ಕೊಳೋಣ, ನಿಮ್ಗ್ ಹೇಳೋಣ ಅಂತ ಅನ್ನೋದು ನನ್ನ ಅನಿಸಿಕೆ. ಅದ್ ಅದನ್ನ ಆದ್ರೆ ಮಾಡೋದನ್ನ ಶ್ರದ್ಧೆಯಿಂದ ಮಾಡಿ, ನಂಬಿಕೆ ಇಟ್ಟು ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. ಆಯ್ ಇದೆಲ್ಲ ಸುಳ್ಳು, ಇದೆಲ್ಲ ಇದು ಇದ್ರಿಂದೆಲ್ಲ ಆಗ್ಬಿಡುತ್ತಾ, ಅದೆಲ್ಲ ಇಟ್ಕೊಳ್ಳೇಬೇಡಿ. ಏನೇ ಮಾಡಿದ್ರು ನಂಬಿಕೆಯಿಂದ ಮಾಡಿದ್ರೆ ಅದರಿಂದ ಫಲ ಸಿಕ್ಕೇ ಸಿಗುತ್ತೆ ಅನ್ನೋದ್ ನನ್ನ ಅನಿಸಿಕೆ. ಅದಕ್ಕೋಸ್ಕರ ನಾನು ತೋರ್ಸ್ಕೊಡ್ತಾ ಇದ್ದೀನಿ. ಇದನ್ ಇದನ್ ಮಾಡಿ. ಆದ್ರೆ ನೀವ್ ಕೇಳ್ಕೊಳ್ಳೋ ಕೋರಿಕೆಗಳನ್ನ ಒಂದ್ ಒಳ್ಳೆ ರೀತಿಲಿ ಕೇಳ್ಕೊಳ್ಳಿ. ಏನಾಗ ಏನ್ ಒಳ್ಳೇದಾಗ್ಬೇಕು, ಏನ್ ಒಳ್ಳೇದಾಗ್ಬೇಕು, ನಮ್ಗೆ ಏನ್ ಒಳ್ಳೇದಾಗ್ಬೇಕು, ನಮ್ಮಿಂದ ಇನ್ನೊಬ್ರು ಕೆಟ್ಟದಾಗ್ಬೇಕು ಅನ್ನೋದನ್ನ ಬಯಸಕ್ ಹೋಗ್ಬೇಡಿ. ನಮ್ಗೆ ಏನ್ ಒಳ್ಳೇದಾಗ್ಬೇಕು, ನಮ್ಗೆ ಏನಾಗ್ಬೇಕು ಅದನ್ನ ಕೇಳ್ಕೊಳ್ಳಿ, ಖಂಡಿತ ಈಡೇರ್ತಾಳೆ ಅಮ್ಮ. ಅದನ್ನ ಈ ತರ ಮಾಡ್ಕೊಳ್ಳಿ. ನನ್ ನಾನ್ ನಿಮಗ್ ತೋರ್ಸ್ಕೊಡ್ತೀನಿ ಶಕ್ತಿಗಳೇ. ಫಸ್ಟ್ ಈ ತರ ವೈಟ್ ಪೇಪರ್ ತಗೊಳ್ಳಿ. ನಿಮ್ ಮಕ್ಳುಗಳ್ದು ಯಾವ್ದು ಬರೆಯೋದಿದ್ದೇ ಇರುತ್ತೆ. ಈ ತರ ವೈಟ್ ಪೇಪರ್ ತಗೊಳ್ಳಿ, ತ್ರಪ್ ಮೇಲೆ ಹಾಕೊಂಡು ಸ್ಕೇಲ್ ಯೂಸ್ ಮಾಡ್ಕೊಂಡು, ಸ್ಕೇಲು ಪೆನ್ ಯೂಸ್ ಮಾಡ್ಕೊಂಡು ನೋಡಿ ಹಿಂಗೆ ಒಂದ್ ಸೈಡ್ ಬಂದ್ಬಿಟ್ಟು ಹದಿನೈದು ಸಿ ಎಂ ಹಾಕೊಳ್ಳಿ ಶಕ್ತಿಗಳ. ಮತ್ತೆ ಅದೇ ತರ ಸ್ಕ್ವಯರ್ ಬಾಕ್ಸ್ ಟೈಪು ಈ ಹದಿನೈದು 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 ಆ ತರ ಹಾಕೊಳ್ಳಿ ನೋಡಿ ಶಕ್ತಿಗಳೇ. ಮೊದ್ಲು ಮೊದಲಿಗೆ ಇಲ್ಲಿ ಮಧ್ಯದಲ್ಲಿ ದೊಡ್ಡದಾಗಿ om Shakti ಅಂತ ಹಾಕೊಳ್ಳಿ. om Shakti Amma, ಓಕೆನಾ? ಮೊದಲನೇದಾಗಿ ಈ ಕಡೆಯಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ನಾವು ಮೂಲ ಮಂತ್ರನ ನಮ್ಗೆ ಗೊತ್ತೇ ಇದೆ ಅಲ್ವಾ, ಅದೇ ತರನೇ ಇಲ್ಲಿಂದ ಇಲ್ಲಿಗೆ ಇಷ್ಟು ಅಂದಂಗೆ ಮೊದಲನೇದಾಗಿ ಈ ಕಡೆಯಿಂದ ಬರೀರಿ. om Shakti ಪರಾಶಕ್ತಿಯೇ om ಶಕ್ತಿಯೇ ಅಂತ ಈ ಕಡೆ ಹಾಕೊಳ್ಳಿ ಇಷ್ಟು. ಮತ್ತೆ ಈ ಈ ದಿಕ್ಕಿಗೆ ಆದಿಪರಾಶಕ್ತಿಯೇ om ಶಕ್ತಿಯೇ ಮರುವೂರ್ ಅರಸಿಯೇ.
ಮತ್ತೆ ಈ ಕಡೆ om Shakti om Vinayaka. om Shakti ಅಂತ ಇಷ್ಟು. ನಾಲ್ಕನೇ ಸಾಲಲ್ಲಿ om ಕಾಮಾಕ್ಷಿಯೇ. om Shakti om ಬಂಗಾರು ಕಾಮಾಕ್ಷಿಯೇ. ನೋಡಿ ಶಕ್ತಿಗಳ, ಈ ತರ ಮೂಲ ಮಂತ್ರನ ಚದುರ ಆಕಾರದಲ್ಲಿ ಬರ್ದ್ಬಿಟ್ಟು ದೇವ್ರ ಹತ್ರ ಕೇಳ್ಕೊಳ್ಳಿ, ನಿಮ್ಮ ಇಷ್ಟಾರ್ಥಗಳನ್ನ ಕೇಳ್ಕೊಳ್ಳಿ. ನಾಲ್ಕು ಮೂಲೆಗೆ ಅರ್ಶಿನ ಕುಂಕುಮ ಇಡಿ, ಸೆಂಟ್ರಲ್ ಅರ್ಶಿನ ಕುಂಕುಮ ಇಡಿ. ಆ ತರ ಇಟ್ಬಿಟ್ಟು ದೇವ್ರ ಮುಂದೆ ನೀವು ನಿಮ್ಮ ನಿಮ್ ಕೋರಿಕೆ ಏನಿರುತ್ತೋ ಆ ಕೋರಿಕೆ ಅನ್ನೋದನ್ನ ಯಾವ್ಯಾವ್ದೋ ರೀತಿ ಅವ್ರಿಗ ಹಂಗಾಗ್ಲಿ ಹಿಂಗಾಗ್ಲಿ ಆ ತರ ಕೋರಿಕೆಗಳು ಇಟ್ಕೋಬೇಡಿ. ನ್ಯಾಯವಾದ ರೀತಿ ಕೋರಿಕೆ ಇಟ್ಕೊಂಡು ಅಮ್ಮನ ಹತ್ರ ಕೇಳ್ಕೊಳ್ಳಿ. ನೀವೇನ್ ಅನ್ಕೊಂತೀರೋ ಅದ್ ಖಂಡಿತವಾಗ್ಲೂ ಆಗುತ್ತೆ ಅನ್ನೋದ್ ನನ್ ನಂಬಿಕೆ. ಶಕ್ತಿಗಳೇ, ನೀವು ಮಾಲೆ ಹಾಕೊಂಡು ಸುಮ್ನೆ ಪೂಜೆ ಮಾಡ್ಕೊಂಡು ಸುಮ್ನೆ ಇರೋದ್ ಬದಲು ಈ ತರ ಒಂದ್ ಮೂಲ ಮಂತ್ರದಿಂದ ಯಾವ್ದಾನ ಒಂದ್ ಕೋರಿಕೆನ ಅಮ್ಮನ ಹತ್ರ ಇಟ್ರೆ ಅದ್ ಖಂಡಿತ ಅಮ್ಮ ನೆರವೇರ್ಸ, ಆ ಈಡೇರಿಕೆ ನ್ಯಾಯವಾದಾದ್ರೆ ಖಂಡಿತ ಅಮ್ಮ ನೆರವೇರಿಸ್ತಾಳೆ. ಇದನ್ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತಿದ್ದೀನಿ. ಇಷ್ಟ್ ಮಾಡಿ ಶಕ್ತಿಗಳೇ, ನಾನು ಇವಾಗ ಯಾವ ತರ ತೋರ್ಸ್ಕೊಟ್ಟೆ ನೋಡಿ. ನಂಬಿಕೆಯಿಂದ ಭಕ್ತಿಯಿಂದ ಅಮ್ಮನ ಮೇಲೆ ನಂಬಿಕೆ ಇಟ್ಕೊಂಡು ಬರ್ದು ಅಮ್ಮನ ಹತ್ರ ತಲುಪಿಸಿ. ನಿಮ್ ಮನೇಲಿ ಅಮ್ಮನ ಫೋಟೋ ಇಕ್ಕಿರ್ತೀರಲ್ಲ, ಅಲ್ಲಿ ತಲುಪಿಸಿ. ಅವಳು ಅದನ್ನ ಈಡೇರ್ಸೇ ಈಡೇರಿಸ್ತಾಳೆ. ಇದು ನನ್ನ ನಂಬಿಕೆ. ನಾನ್ ಇದೇ ತರಾನೇ ಮಾಡ್ಕೊಂಬತ್ತಾ ಇರೋದು. ಮಾಲೆ ಹಾಕ್ದಾಗೆಲ್ಲ ನಾನು ಪ್ರತಿ ವರ್ಷನೂ ಈ ತರ ಬರ್ದಿಕ್ತೀನಿ ನಾನು. ಅದನ್ನ ನಾನು ನಿಮಗ್ ತೋರ್ಸ್ಕೊಟ್ಟಿದ್ದೀನಿ. ನಿಮ್ಗೂ ಇದ್ರಿಂದ ಒಳ್ಳೇದಾಗ್ಲಿ ಅನ್ನೋದೇ ನನ್ನ ಅನಿಸಿಕೆ, ನನ್ನ ಇಷ್ಟ. ಇದು ಈ video ಇಷ್ಟ ಹೇಳೋದಕ್ಕೆ ಇದ್ ಮಾಡಿ ಈ video ಕೊನೆ ಮಾಡ್ತಾ ಇದ್ದೀನಿ. ಈ video ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಏನಾನ ಡೌಟ್ಸ್ ಇದ್ರೆ ಇಲ್ಲ ಏನಾನ ಕೇಳ್ಬೇಕಿದ್ರೆ ಕಮೆಂಟ್ಸ್ ಮಾಡಿ. ನಾನ್ ಮಾಡಿರೋದ್ರಲ್ಲಿ ಏನಾನ ತಪ್ಪಿದ್ರು ಕಮೆಂಟ್ಸ್ ಮಾಡಿ, ಅದನ್ನ ತಿಳ್ಕೊಂತೀನಿ. ಧನ್ಯವಾದಗಳು ಶಕ್ತಿಗಳೇ.